ನಮಸ್ಕಾರ ಫ್ರೆಂಡ್ಸ್, ಟೆಕ್ನಿಕ್ಸ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. gruhalakshmi ಯೋಜನೆ 12 ಮತ್ತು 13ನೇ ಕಂತಿನ ಹಣ ಇವತ್ತು ಬರುತ್ತೆ, ನಾಳೆ ಬರುತ್ತೆ, ಈ ವಾರ ಬರುತ್ತೆ, ಮುಂದಿನ ವಾರ ಬರುತ್ತೆ ಅಂತ ನಮಗೂ ಹೇಳಿ ಹೇಳಿ ಬೇಜಾರಾಗೋಗಿದೆ, ನಿಮಗೂ ಕೇಳಿ ಕೇಳಿ ಬೇಜಾರಾಗೋಗಿದೆ. ಈಗಂತೂ ಮಹಿಳೆಯರು ರೊಚ್ಚಿಗೆದ್ದುಬಿಟ್ಟು ಸರ್ಕಾರಕ್ಕೆ ಪ್ರಶ್ನೆ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಇನ್ನು ಹಣ ಕೊಡೋದು ಲೇಟ್ ಮಾಡಿದರೆ ಮಹಿಳೆಯರು ದಂಗೆ ಏಳೋದು ಖಂಡಿತ. ಮಹಿಳೆಯರ ಕಷ್ಟಗಳಿಗೆ ಮಹಿಳೆಯರ ಬದುಕನ್ನು ಸ್ವಾವಲಂಬಿಯನ್ನಾಗಿ ರೂಪಿಸಲು 2000 ಪ್ರತಿ ತಿಂಗಳು ಹಾಕ್ತೀವಂತ ಏನೇನೋ ಹೇಳಿ ಈಗ ಜನರ ಕಷ್ಟಗಳನ್ನು ಕೇಳಿ ಪರಿಹಾರ ಕೊಡಬೇಕಿದ್ದ ಸರ್ಕಾರನೇ ಈಗ ತನ್ನ ಸಮಸ್ಯೆಗಳನ್ನು ಹೇಳ್ಕೊಳ್ತಾ ಇದೆ. ಆರ್ಥಿಕ ಇಲಾಖೆ ಅಂದರೆ ಫಿನಾನ್ಸ್ ಡಿಪಾರ್ಟ್ಮೆಂಟ್ ಏನಿದೆ ಹಣ ಬಿಡುಗಡೆ ಮಾಡಿಲ್ಲ ಅಂತ. ಸರ್ಕಾರನೇ ಈ ರೀತಿ ತನ್ನ ಸಮಸ್ಯೆಗಳನ್ನು ಹೇಳ್ಕೊಂಡ್ರೆ ಇದೇ ಹಣವನ್ನು ನಂಬಿಕೊಂಡಿರುವ ಅದೆಷ್ಟೋ ಮಹಿಳೆಯರಿದ್ದಾರೆ. ಅವರು ತನ್ನ ಸಮಸ್ಯೆಗಳನ್ನು ಯಾರ ಹತ್ರ ಹೇಳ್ಕೋಬೇಕು? ಗಂಡ ದುಡ್ಡು ಕೊಟ್ಟಿಲ್ಲ ಅಂದರೂ, ಮಕ್ಕಳು ತಮ್ಮನ್ನು ಸಾಕಿಲ್ಲ ಅಂದರೂ ಸರ್ಕಾರ ಕೊಡೋ ಈ 2000ದಿಂದ ತಮ್ಮ ಜೀವನ ಹೇಗೋ ನಡೆಸ್ಕೊಂಡು ಹೋಗಬಹುದು ಅನ್ನೋ ನಂಬಿಕೆಯಲ್ಲಿದ್ದ ಮಹಿಳೆಯರು ಏನು ಮಾಡಬೇಕು? ಮೊನ್ನೆ TV9ನಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ gruhalakshmi ಹಣದ ಬಗ್ಗೆ ಮಾತಾಡಿದರು. ಈ gruhalakshmi ಯೋಜನೆಗೆ ತಿಂಗಳಿಗೆ 2,500 ಕೋಟಿ ಹಣ ಬೇಕು. 3 ತಿಂಗಳದು ಅಂದರೆ 7,500 ಕೋಟಿ ಆಗುತ್ತೆ. ಅಷ್ಟು ಹಣ ಫಿನಾನ್ಸ್ ಡಿಪಾರ್ಟ್ಮೆಂಟ್ ಒಂದೇ ಸಾರಿಗೆ ರಿಲೀಸ್ ಮಾಡೋದಿಲ್ಲ. ಮೊದಲೆಲ್ಲ 2-3 ತಿಂಗಳ ಹಣ ಮೊದಲೇ ಸಿಗ್ತಾ ಇತ್ತು. ನಾವು ಸಮಯಕ್ಕೆ ಸರಿಯಾಗಿ ಹಣ ಹಾಕ್ತಾ ಇದ್ವಿ. ಈಗ ಹಾಗೆ ಮಾಡ್ತಾ ಇಲ್ಲ. ಕೇವಲ ಒಂದು ತಿಂಗಳ ಹಣವನ್ನು ಮಾತ್ರ ರಿಲೀಸ್ ಮಾಡ್ತಾ ಇದೆ. ಹಾಗಾಗಿ ಒಂದು ತಿಂಗಳ ಹಣವನ್ನು ಮಾತ್ರ ಹಾಕೋಕ್ಕೆ ಸಾಧ್ಯ ಆಗ್ತಾ ಇದೆ. ನಾವು ಗೌರಿ ಹಬ್ಬಕ್ಕೆ 4,000 ಕೊಡ್ತೀವಿ ಅಂತ ಹೇಳಿದ್ವಿ, ಆದರೆ ಕೊಡೋಕೆ ಆಗಿಲ್ಲ. ಕಾರಣ ಇದೆ, ಫಿನಾನ್ಸ್ ಡಿಪಾರ್ಟ್ಮೆಂಟ್ ಹಣ ಬಿಡುಗಡೆ ಮಾಡ್ತಿಲ್ಲ. ಹಾಗಾಗಿ ನಾವು ಎಲ್ಲ ಕಂತಿನ ಹಣವನ್ನು ಒಂದೇ ಬಾರಿಗೆ ಹಾಕೋಕೆ ಆಗ್ತಿಲ್ಲ ಅಂತ ಹೇಳಿದರು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್. ಈಗ ಮಹಿಳಾ ಮತ್ತು ಮಕ್ಕಳ ಇಲಾಖೆಯಿಂದ ಒಂದು ಗುಡ್ ನ್ಯೂಸ್ ಇದೆ. ಏನಪ್ಪ ಅಂದರೆ, ಏನು ಜುಲೈ ಮತ್ತು ಆಗಸ್ಟ್ ತಿಂಗಳ ಹಣ ಬರಬೇಕಿತ್ತು, ಜುಲೈ ತಿಂಗಳ ಹಣದ ಪ್ರಕ್ರಿಯೆ ಶುರುವಾಗಿದೆ. ಈ ದಸರಾ ಹಬ್ಬಕ್ಕೆ ಅಂದರೆ ಈ ವಾರದ ಅಂತ್ಯದೊಳಗೆ 2,000 ಹಣ ಮಹಿಳೆಯರ ಖಾತೆಗೆ ಜಮಾ ಆಗಲಿದೆ. ಹಾಗೇನೆ ಆಗಸ್ಟ್ ತಿಂಗಳ ಹಣ ದೀಪಾವಳಿ ಹಬ್ಬಕ್ಕೆ ಮಹಿಳೆಯರ ಖಾತೆಗೆ ಜಮಾ ಆಗಲಿದೆ ಅಂತ ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಅಧಿಕಾರಿಗಳಿಂದ ತಿಳಿದಂಥ ವಿಷಯ. ಸರ್ಕಾರ gruhalakshmi ಯೋಜನೆ 2,000 ಹಾಕೋದಕ್ಕೆ ಹಬ್ಬಗಳನ್ನೇ ಟಾರ್ಗೆಟ್ ಮಾಡ್ತಾ ಇರೋ ಥರ ಅನಿಸ್ತಾ ಇದೆ. ಹಾಗಾದರೆ ಸೆಪ್ಟೆಂಬರ್ ತಿಂಗಳ ಹಣ ಯಾವಾಗ? ನವೆಂಬರ್ನಲ್ಲ ಇಲ್ಲ ಡಿಸೆಂಬರ್ನ ಕ್ರಿಸ್ಮಸ್ ಹಬ್ಬಕ್ಕ? ಗೊತ್ತಿಲ್ಲ. ಏನು ಮಾಡೋ ಹಾಗಿಲ್ಲ. ಅವರು ಹೇಳಿದ್ದನ್ನು ಕೇಳಿ ನಾವು ಹಾಕಿದರೆ ಹಾಕಲಿ, ಬಿಟ್ಟರೆ ಬಿಡಲಿ ಅನ್ನೋ ರೀತಿ ಸುಮ್ಮನೆ ಇರಬೇಕಾಗುತ್ತೆ ಅಷ್ಟೇ. ಇದಾಗಿತ್ತು ಇವತ್ತಿನ ಮಾಹಿತಿ. ಈ ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.